ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮರು ಚುನಾವಣೆಗೆ ಸಿದ್ಧವಾದ nidgundi ಗ್ರಾಮ ಪಂಚಾಯಿತಿ ಸ್ಪರ್ಧೆಯಾಗಿ ಕಣಕ್ಕಿಳಿದ ಪತ್ರಕರ್ತ ಅಮರ್ ಸನದಿ. ಹೌದು ವೀಕ್ಷಕರೇ, ಬಲಾಢ್ಯ ಪಕ್ಷಗಳ ಮಧ್ಯೆ ಸ್ವತಂತ್ರ ಅಭ್ಯರ್ಥಿಯಾದ ಅಮರ್ ಸನದಿ 12 ನವೆಂಬರ್ 2024ರಂದು ಮುಂಜಾನೆ 11 ಗಂಟೆಗೆ ನಾಮಿನೇಷನ್ ಮಾಡಿದ್ದಾರೆ. nidgundi ಗ್ರಾಮ ಅಭಿವೃದ್ಧಿಗೆ ಪಣತೊಟ್ಟ ಅಮರ್ ಸನದಿ ಅಭ್ಯರ್ಥಿಯಾಗಿ ಎಂಟ್ರಿ ಕೊಟ್ಟ ಯುವ ನಾಯಕ. nidgundi ಗ್ರಾಮ ಪಂಚಾಯತ್ನಲ್ಲಿ ರಾಜ್ಯಭಾರ ಮಾಡಲಿರುವ ರಾಜ್ ಬ್ರ್ಯಾಂಡ್ ಪಕ್ಷೇತರ ಅಭ್ಯರ್ಥಿ ಅಬ್ಬರಕ್ಕೆ ಆಫ್ ಆಗುತ್ತಿರುವ ರಾಷ್ಟ್ರೀಯ ಪಕ್ಷಗಳು. ಜನ ಸೇವೆಗೆ ಸಿದ್ಧವಾದ ಅಮರ್ ಸನದಿ ಪಕ್ಷೇತರ ಅಭ್ಯರ್ಥಿಯಾದ ಪತ್ರಕರ್ತ. ಮರುಚುನಾವಣೆಗೆ ಸಿದ್ಧವಾದ nidgundi ಗ್ರಾಮ ಪಂಚಾಯಿತಿ ಸ್ಪರ್ಧಿಯಾಗಿ ಕಣಕ್ಕಿಳಿದ ಅಮರ್ ಸನದಿಯವರು ಸರ್ವಾನುಮತದಿಂದ ಆಯ್ಕೆಯಾಗಿ ಬರಲೆಂದು ಶುಭ ಹಾರೈಸುವ ಸಮತಾ ನ್ಯೂಸ್ ಕನ್ನಡ ಬಳಗ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಸಮತಾ ನ್ಯೂಸ್ ಕನ್ನಡವನ್ನ. ನಮಸ್ಕಾರ.